ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ಥಜಂಬೂ ಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಏಕತಾಳದ ಬಿಡಿತ ಮತ್ತೆ ಮುಕ್ತಾಯ. ಬಿಡಿತ ಆರಂಭ. ಈಗ ನಡೆಗುಣಿಬೇಕು. ಪಾಲಿಸು ಗಜವದನ ಸುಗುಣ ವಿಶಾಲ ದಯಾ ಸದನ ವದನ ಆ ದದ್ದಿಂದತ್ತ ದಿಂದತ್ತ ದದಿಗಿನತೋ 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 ದೀಂ ಕಿಟ್ಟ ಕಿಟ್ಟ ತಕ್ಕ ತರಿ ಕಿಟ್ಟ ಕಿಟ್ಟ ತಕ್ಕ ದೀಂ ಕಿಟ್ಟ ಕಿಟ್ಟ ತಕ್ಕ ಕಿಟ್ಟ ತಕ್ಕ ದೀಂ ಕಿಟ್ಟ ಕಿಟ್ಟ ತಕ್ಕ. ಫಸ್ಟ್ ದಿಂ ಕಿಟ ಗಿಡ ತಕ ತರಿ ಕಿಟ ಗಿಡ ತಕ ದಿಂ ಕಿಟ ಗಿಡ ತಕ ತರಿ ಕಿಟ ಗಿಡ ತಕ ದಿಂ ಕಿಟ ಗಿಡ ತಕ ತರಿ ಕಿಟ ಗಿಡ ತಕ ದಿಂ ಕಿಟ ಗಿಡ ತಕ ತರಿ ಕಿಟ ಗಿಡ ಸ್ಟಾಪ್. ಸುಗುಣ ವಿಶಾಲ ದಯಾ ಸದನ ಆ ಆ ಆ ದದಿಗಿಣತೋ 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 ದಿಂ ಕಿಟ ಗಿಡ ತಕ ತರಿ ಕಿಟ ಗಿಡ ತಕ ದಿಂ ಕಿಟ ಗಿಡ ತಕ ತರಿ ಕಿಟ ಗಿಡ ಕಿಡತಕ ತರಿ ಕಿಟ ಕಿಟತಕ ತರಿ ಕಿಟ ದದ್ದಿನ್ ದತ್ತ ದಿನ್ ದತ್ತ ದದಿಗಿಣತೋ ದದಿಗಿಣತೋ ದದಿಗಿಣತೋ.
ಬೆಳಾಲು ಗ್ರಾಮದಲ್ಲಿ ಈ ಯಕ್ಷಗಾನದ ಒಂದು ಆ ಆ ರಂಗನಿರ್ಬೋದು ಅಥವಾ ಈ ಯಕ್ಷಗಾನದ ಒಂದು ಕಂಪನ್ನ ಪಸರಿಸುವಲ್ಲಿ, ಅದನ್ನು ಜೀವಂತವಾಗಿರಿಸುವಲ್ಲಿ ಮುಖ್ಯ ಪಾತ್ರ ವಹಿಸಿದ ಅಂತ ಹೇಳಿದ್ರೆ ಅದು ಲಕ್ಷ್ಮಣ್ ಗೌಡ. ಇವರು ಹಿರಿಯ ಯಕ್ಷಗಾನ ಕಲಾವಿದರು, ನಾಟ್ಯ ನಾಟ್ಯ ಗುರು ಕೂಡ ಹೌದು. ಇವರು ನಲವತ್ತೆರಡು ವರ್ಷಗಳಿಂದ ಈ ಯಕ್ಷಗಾನ ರಂಗದಲ್ಲಿ ಹಲವಾರು ಮೇಳದಲ್ಲಿ ಇವರು ಪುಂಡು ವೇಷಧಾರಿಯಾಗಿ, ಸ್ತ್ರೀ ವೇಷಧಾರಿಯಾಗಿ ತಮ್ಮಂತ ತೊಡಗಿಸಿಕೊಂಡಂತವ್ರು. ಅವರಿಗೆ ಈ ವರ್ಷ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ. ಹಾಗಾಗಿ ನಾವು ಸುದ್ದಿ ನ್ಯೂಸ್ನಿಂದ ಅವರ ಸಂದರ್ಶನಕ್ಕೋಸ್ಕರ ಬಂದಿದ್ದೀವಿ. ಫಸ್ಟ್ ಆಫ್ ಆಲ್ ನಿಮ್ಗೆ ಅಭಿನಂದನೆಗಳು ಸರ್.
ವಂದನೆಗಳು ಮೇಡಮ್.
ಸರ್, ನಿಮ್ಗೆ ಈ ಒಂದು ಅವಾರ್ಡ್ ಸಿಕ್ತು, ಪ್ರಶಸ್ತಿ ಸಿಕ್ತು, ಆ ಸಂದರ್ಭ ಹೇಗೆ ಎಷ್ಟು ಖುಷಿ ಕೊಡ್ತು ಸರ್?
ನನ್ನ ನಲವತ್ತೆರಡು ವರ್ಷದ ಯಕ್ಷಗಾನ ಕಲಾಕ್ಷೇತ್ರದ ದುಡಿಮೆಗೆ ಒಂದು ಕಲಾಮಾತೆ ಒಲಿದು ಅನುಗ್ರಹ ಮಾಡಿದಳು ಎಂಬಂತ ತಾದಾತ್ಮ್ಯತೆ ಉತ್ಪನ್ನವಾಯಿತು.
ಹ್ಮ್ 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 ಓಕೆ ಸರ್, ಈಗ ನೀವು ಫಸ್ಟ್ ನೀವು ಆ ಯಕ್ಷಗಾನ ರಂಗಕ್ಕೆ ಕಾಲಿಡುವ ಸಂದರ್ಭದಲ್ಲಿ ನಿಮ್ಗೆ ಯಾರು ಆ ಪ್ರೋತ್ಸಾಹ ಕೊಟ್ಟಂತವ್ರು ಯಾರು? ಯಾರಾದ್ರೂ ನಿಮ್ಮ ಫ್ಯಾಮಿಲಿಯಲ್ಲಿ ಈ ಕಲಾವಿದ ಕಲಾವಿದರಿದ್ರ ಅಂತ?
ನಮ್ಮ ಫ್ಯಾಮಿಲಿಯಲ್ಲಿ ಯಕ್ಷಗಾನ ಕಲಾವಿದರಾಗಲಿ ಅಥವಾ ಇನ್ನು ಯಾವುದೇ ರಂಗ ಕಲಾವಿದರು ಇಲ್ಲ.
ಹ್ಮ್ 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 ಹ್ಮ್
ಕಲಾಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿದ್ದು ನಾನು ಪ್ರಥಮ. ನಮ್ಮ ಕುಟುಂಬದಲ್ಲಿ ಒಬ್ಬರು ಯಕ್ಷಗಾನ ಕೂಟದಲ್ಲಿ ಅರ್ಥ ಹೇಳುವವರು ಇದ್ರಂತೆ.
ಓಕೆ ಹ್ಮ್ ಹ್ಮ್ ಹ್ಮ್
ಅವರು ದೂರದ ನನ್ನ ಚಿಕ್ಕಪ್ಪ.
ಹ್ಮ್
ಹಾಗೆಂದು ರಂಗದಲ್ಲಿ ಅವರು ಪಾತ್ರಧಾರಿಯಾಗಿ ಅಭಿನಯಿಸಿದವರಲ್ಲ.
ಹ್ಮ್.
ನನಗೆ ಶಾಲಾ ಜೀವನದಲ್ಲಿ ಶಾಲೆಯಲ್ಲಿ ನಡೀತಿರುವಂತಹ ಯಕ್ಷಗಾನ ಬಯಲಾಟಗಳನ್ನು ನೋಡಿ ನಾನು ಆ ಕಡೆಗೆ ಆಕರ್ಷಿತನಾದದ್ದು.
ಓಕೆ ಓಕೆ ಸೊ ಫಸ್ಟ್ ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಆ ಫಸ್ಟ್ ನೀವು ಅಲ್ಲಿ ಆ ಯಕ್ಷಗಾನ ಆ ಒಂದು ನಾಟ್ಯ ಆಗಿರ್ಬೋದು, ಬೇರೆ ಬೇರೆ ಆ ಒಂದು ಕಲೆಯನ್ನ ಆ, ಕರಗತ ಮಾಡುವಾಗ ನಿಮ್ಮ ಅನುಭವ ಹೇಗೆ ಅನಿಸ್ತು?
ಕಲೆಯಲ್ಲಿ ಒಬ್ಬ ಕಲಾವಿದ ಪಾತ್ರಧಾರಿಯಾಗಿ ತನ್ನ ಯಾವ ಪ್ರತಿಭೆಯನ್ನಲ್ಲಿ ಅನಾವರಣಗೊಳಿಸುವಾಗ ಅವ ತನ್ಮಯತೆ ಹೊಂದುತ್ತಿದ್ದದನ್ನು ನೋಡಿ ನನಗೂ ಅಂತೆಯೇ ಒಬ್ಬ ಕಲಾವಿದನಾಗಬೇಕು ಎನ್ನುವಂಥ ಸ್ಫೂರ್ತಿ ಉತ್ಪನ್ನ ಆಗ್ತಿತ್ತು.
ಹ್ಮ್. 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 ಓಕೆ, ಸೊ ನೀವು ಮೇನ್ ಆಗಿ ನೀವು ಯಾವ ವೇಷವನ್ನ ಮಾಡಿರುವಂತದ್ದು ಅಂತ?
ಮೇಡಮ್, ನಾನು ಯಕ್ಷಗಾನ ನೃತ್ಯಾಭ್ಯಾಸ ಮಾಡಿದ್ದು ಶ್ರೀ ಕ್ಷೇತ್ರ dharmasthala ದ ಲಲಿತ ಕಲಾ ಕೇಂದ್ರದಲ್ಲಿ.
ಹ್ಮ್. ಹ್ಮ್.
ನಾಟ್ಯ ದ್ರೋಣ ಎಂದೇ ಪ್ರಖ್ಯಾತರಾದವರು ನಮ್ಮ ಗುರುಗಳು ಪಡ್ರೆ ಚಂದು.
ಹ್ಮ್ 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 ಹ್ಮ್.
ಅವರಿಂದ ನಾಟ್ಯಾಭ್ಯಾಸ ಮಾಡಿ ಕಟೀಲು ಮೇಳಕ್ಕೆ ನಾನು ಬಾಲ ಕಲಾವಿದನಾಗಿ ಸೇರ್ಪಡೆಗೊಂಡದ್ದು.
ಹ್ಮ್. ಓಕೆ.
ಅಲ್ಲಿ ನನ್ನ ಶ್ರದ್ಧಾಪೂರ್ವಕವಾದಂತಹ ಪ್ರಯತ್ನಕ್ಕೆ ಒಂದೇ ವರ್ಷದಲ್ಲಿ ನನಗೆ ಬಡ್ತಿ ಸಿಕ್ಕಿತು.
ಹ್ಮ್. ಹ್ಮ್ ಹ್ಮ್.
ಬಾಲಕಲಾವಿದನಾಗಿದ್ದವ ಎರಡನೇ ಸ್ತ್ರೀ ಪಾತ್ರಧಾರಿಯಾಗಿ ನಾನು ಅಭಿನಯಿಸುವಂತೆ ಯಕ್ಷಗಾನದ ಮೇರು ಭಾಗವತರು ಬಲಿಪನಾರಾಯಣ, ದಿವಂಗತ ಬಲಿಪನಾರಾಯಣ ಭಾಗವತರು ನನ್ನನ್ನಷ್ಟು ಸಿದ್ಧಗೊಳಿಸಿದರು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಅವರ ಆ ಮಾರ್ಗದರ್ಶನದಲ್ಲಿ ನಿತ್ಯ ದಿನದಿಂದ ದಿನಕ್ಕೆ ನನ್ನ ವೇಷಗಳು ಜನಾಕರ್ಷಣೆಗೊಂಡವು ಎನ್ನುವುದಕ್ಕೆ ನನಗೆ ಅವರು ಕೊಟ್ಟಂತ ಬಡ್ತಿಯೇ ಉದಾಹರಣೆ.
ಹ್ಮ್. ಹ್ಮ್ ಹ್ಮ್. ಓಕೆ, ನೀವು ಎಲ್ಲೆಲ್ಲಿ ಹೋಗಿದ್ದೀರಿ ಈ ತರ ಒಂದು ಮೇಳ ಕೊಡುವಂತಹ ಪ್ರದರ್ಶನಕ್ಕಾಗಿರ್ಬೋದು?
ನಾನು ಸಾಮಾನ್ಯ ಆ ಕಟೀಲ್ ಮೇಳದಲ್ಲಿ ಇರುವಾಗಲೇ ಕಲ್ಲಾಡಿ ವಿಠಲ್ ಶೆಟ್ಟಿ ಅವರ ಮ್ಯಾನೇಜ್ಮೆಂಟಲ್ಲಿ ನಡೀತಿದ್ದಂತಹ ಕರ್ನಾಟಕ ಮೇಳ, ಕರ್ನಾಟಕ ಕಟೀಲ್ ಒಬ್ಬನೇ ಯಜಮಾನ ಆದ ಕಾರಣ ಮಳೆಗಾಲದ ತಿರುಗಾಟಕ್ಕೆ ಬೊಂಬೈಯ ಪ್ರವಾಸಕ್ಕೆ ಅವರು ಹೋಗುವಾಗ ಕಟೀಲ್ ಮೇಳದಿಂದ ನನ್ನನ್ನು ಕರ್ಕೊಂಡು ಹೋಗ್ತಿದ್ರು.
ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಹಾಗೆ ಬೊಂಬೈಯಲ್ಲಿ ಸಾಮಾನ್ಯ ಒಂದು ತಿಂಗಳು ಒಂದೂವರೆ ತಿಂಗಳ ಮಳೆಗಾಲದ ಯಕ್ಷಗಾನ ಪ್ರದರ್ಶನದಲ್ಲಿ ನಾನು ಪಾತ್ರಧಾರಿಯಾಗಿ ಅಲ್ಲಿಯೂ ಜನರು ಬಂದು ಕೇಳುವಷ್ಟು ಕಲಾವಿದನಾಗಿ ರಂಜಿಸಿದ್ದೇನೆ.
ಹ್ಮ್. ಓಕೆ, ನೀವು ಕೇವಲ ಈ ನಾಟ್ಯದಲ್ಲಿ ಮಾತ್ರ ಇದ್ರ ಅಥವಾ ಬೇರೆ ಯಾವ ಆ ಒಂದು ಯಕ್ಷಗಾನ ಕ್ಷೇತ್ರ ಬೇರೆ ಯಾವ ಯಾವ್ದ್ರಲ್ಲಿ ತೊಡಗಿಸ್ಕೊಂಡಿದ್ರೆ? ಏನಾದ್ರು ತಾಳಮದ್ದಳೆ ಗೊತ್ತಿತ್ತಾ, ಭಾಗವತಿಕೆ ಗೊತ್ತಿತ್ತಾ, ಹೇಗೆ ಅಂತ?
ಯಕ್ಷಗಾನದಲ್ಲಿ ಭಾಗವತಿಗೆ ಅಭ್ಯಾಸ ಮಾಡಿದ್ದೇನೆ.
ಹ್ಮ್. ಹ್ಮ್.
ಆ ಶ್ರೀಯುತರಾದಂಥ ಗೋಪಾಲಕೃಷ್ಣ ಕುರೂಪ್ ಶಿಶಿಲ ಇವರಲ್ಲಿ ಅಭ್ಯಾಸ ಮಾಡಿದೆ.
ಹ್ಮ್. ಹ್ಮ್.
ಹಾಗೆಂತ ನಾನು ಭಾಗವತನಾಗಿ ರಂಗದಲ್ಲಿ ಕೂತ್ಕೊಳ್ಳಿಲ್ಲ.
ಓಕೆ.
ಈಗ ನಾನು ತರಬೇತಿ ಕೊಡುವಾಗ ಮಕ್ಕಳಿಗೆ ಆ ಹಾಡಿನ ಮೂಲಕ ಅಭಿನಯ ಮತ್ತೆ ನೃತ್ಯಗಳನ್ನು ಮಾಡುವುದಕ್ಕೆ ಪ್ರೋತ್ಸಾಹ ಕೊಡುವುದಕ್ಕೆ ನನಗೆ ಅದು ಬಹಳ ಪೂರಕ ಆಗಿದೆ.
ಹ್ಮ್. ಓಕೆ, ನೀವು ತರಬೇತಿ ಕೊಡೋಕೆ ಯಾವಾಗಿಂದ ಶುರು ಮಾಡಿದ್ರಿ? ಎಲ್ಲಿ ಎಲ್ಲಿ ಕೊಡ್ತಾ ಇದ್ದೀರಾ?
ಮೇಡಮ್, ನಾನು ಸಾವಿರದ ಒಂಬೈನೂರ ಎಂಬತ್ತ ಎರಡರಲ್ಲಿ ಕಡಿರುದ್ಯಾವರ ಶಾಲೆಗೆ ಒಬ್ಬ ತರಬೇತುದಾರನಾಗಿ ಹೋದೆ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ಮೂರು ವರ್ಷ ತರಬೇತು ಕೊಟ್ಟು ಮಕ್ಕಳಿಂದ ಉತ್ತಮವಾದ ಯಕ್ಷಗಾನ ಪ್ರದರ್ಶನವನ್ನು ಮಾಡಿಸಿದೆ.
ಹ್ಮ್. ಹ್ಮ್.
ಆಮೇಲೆ Belthangady ತಾಲೂಕಿನಲ್ಲಿ ಬಂದಾರು ಮೈರಲಡ್ಕ ಶಾಲೆಯಲ್ಲಿ ಯಕ್ಷಗಾನ ತರಬೇತಿ ಕೊಟ್ಟೆ.
ಹ್ಮ್.
ಅದು ಎಂಬತ್ತ ಮೂರರಲ್ಲಿ ಎಂಬತ್ತ ನಾಲ್ಕರಲ್ಲಿ.
ಹ್ಮ್.
ಅಲ್ಲಿಯೂ ಯಕ್ಷ ಮಕ್ಕಳು ಯಕ್ಷಗಾನವನ್ನು ಪ್ರದರ್ಶನ ಮಾಡಿ ಉತ್ತಮ ರೀತಿಯ ಒಂದು ಪ್ರಶಂಸೆಯನ್ನು ಗಳಿಸುವಷ್ಟು ಅವರನ್ನು ತಯಾರುಗೊಳಿಸಿದ್ದೇನೆ.
Okay okay.
ಆಮೇಲೆ ಪಂಜ ಶಾಲೆ, ಪಂಜ ಕೂತ್ಕುಂಜ ಶಾಲೆಯಲ್ಲಿಯೂ ಒಂದು ಐದು ವರ್ಷ ಯಕ್ಷಗಾನ ತರಬೇತಿ ನಡೆಸಿದೆ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಪಂಜ ಪೇಟೆಯಲ್ಲಿ ಒಂದು ಶಾಲೆಯಲ್ಲಿ ಒಂದು ವರ್ಷ ತರಬೇತಿ ನಡೆಸಿದೆ.
ಹ್ಮ್ ಹ್ಮ್ ಹ್ಮ್.
ಕಾಣೀರು ಶಾಲೆಯಲ್ಲಿ ಒಂದು ವರ್ಷ ನಾಲ್ಕನೇ ತರಗತಿಯಿಂದ ಪಿ ಯು ಸಿಯ ಮಕ್ಕಳನ್ನು ಯಕ್ಷಗಾನಕ್ಕೆ ತೊಡಗಿಸಿಕೊಂಡು ಅಲ್ಲಿ ಉತ್ತಮ ರೀತಿಯ ಒಂದು ಇಡೀ ರಾತ್ರಿಯ ಪ್ರದರ್ಶನವನ್ನು ಕೊಟ್ಟು ಜನರು ಮೆಚ್ಚುವಾಗೆ ಮಾಡಿದ್ದೇನೆ.
ಹ್ಮ್. ಓಕೆ. ಓಕೆ. ಈಗಿನ ಮಕ್ಕಳಿಗೆ ಅಷ್ಟು ಇಂಟ್ರೆಸ್ಟ್ ಇದೆಯಾ ಇದರ ಮೇಲೆ, ಯಕ್ಷಗಾನದ ಮೇಲೆ ಹೇಗೆ?
ಯಕ್ಷಗಾನಕ್ಕೆ ಆಕರ್ಷಿತರಾಗ್ತಾರೆ ಮಕ್ಕಳು, ಆದರೆ ಅತಿ ಬೇಗನೆ ಅವರಿಗೆ ಕಲಿಬೇಕೆಂಬ ತವಕ ಇರ್ತದೆ ಈಗಿನ ಅರ್ಜೆಂಟ್.
ಹ್ಮ್. ಹಾ ಹಾ. ಈಗ ಎಲ್ಲರೂ ಕೂಡ ಅರ್ಜೆಂಟ್ ಮಾಡುವಂತ.
ಹಾಗಾಗಿ ಮತ್ತೆ ಅಭ್ಯಾಸ ಮಾಡುವವರಿದ್ದಾರೆ.
ಹ್ಮ್.
ಪ್ರಸ್ತುತ ನಮ್ಮ ಎಸ್ ಡಿ ಎಂ ಸಂಸ್ಥೆಯ ಟ್ರಸ್ಟಿನ ವತಿಯಿಂದ ಒಂದು ಆರು ಶಾಲೆಗಳಲ್ಲಿ ನಾನು ಮಕ್ಕಳಿಗೆ ತರಬೇ ತರಬೇತಿ ಕೊಡ್ತಾ ಇದ್ದೇನೆ.
ಹ್ಮ್. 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 ಅಂದ್ರೆ ಕೆಲವರು ಕಡೆ ನಿಮಗೆ ಉಚಿತ ತರಬೇತಿ ಕೂಡ ಕೊಡ್ತಾ ಇದ್ದೀರಾ?
ಹೌದು, ನಾನು ಮನೆಗೆ ಮಕ್ಕಳನ್ನು ಕರೆಸಿ ಉಚಿತವಾಗಿ ತರಬೇತಿ ಕೊಡ್ತಾ ಇರ್ತೇನೆ.
ಹ್ಮ್. ಹ್ಮ್. ಓಕೆ. ಅದು ಎಷ್ಟು ಆತ್ಮತೃಪ್ತಿ ಇದೆ ಆ ಒಂದು ಕೆಲಸದಲ್ಲಿ ಅಂತ?
ಹೌದು, ಯಕ್ಷಗಾನವನ್ನು ಪಸರಿಸಬೇಕು, ಮನುಕುಲದ ಒಂದು ಸಂಸ್ಕಾರ ಸಂಸ್ಕೃತಿಯನ್ನು ಬೆಳೆಸುವಲ್ಲಿ ಯಕ್ಷಗಾನ ಪೂರಕವಾದಂತಹ ಒಂದು ಮಾಧ್ಯಮ ಅಂತ ತಿಳ್ಕೊಂಡು ಅದನ್ನ ಮಕ್ಕಳಿಗೆ ಬೋಧಿಸುವಲ್ಲಿ ನನಗೆ ಬಹಳ ತೃಪ್ತಿ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ಆಯಾಸ ಆಗಲಿ, ಯಾವುದೇ ಮಾನಸಿಕ ನೋವಾಗ್ಲಿ, ಒತ್ತಡ ಆಗ್ಲಿ ನನಗಿರುವುದಿಲ್ಲ. ನಾನು ಬಹಳ ನಿರಾಳವಾಗಿರ್ತೇನೆ.
ಓಕೆ. ಈಗ ಅಂದ್ರೆ ನಿಮ್ಗೆ ಎಷ್ಟು ವಯಸ್ಸಾಗಿರ್ಬೋದು? ಯಾಕಂದ್ರೆ ನಿಮ್ಮ ಈ ಮಾತಲ್ಲಿ ಗೊತ್ತ ಎಷ್ಟು ನಿಮ್ಗೆ ಉತ್ಸಾಹ ಇದೆ ಅಂತ. ಆ ವಯಸ್ಸಿಗೂ ನಿಮ್ಮ ಉತ್ಸಾಹಕ್ಕೂ ಕಂಪೇರ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಕೇಳ್ತಾ ಇರೋದು.
ಮೇಡಮ್, ಒಬ್ಬ ಕಲಾವಿದನಿಗೆ ದೇಹಕ್ಕೆ ವಯಸ್ಸಾಗ್ತದೆ, ಮನಸ್ಸಿಗೆ ಆಗುದಿಲ್ಲ.
ಹ್ಮ್.
ಈಗ ಕಲಾಸ್ಫೂರ್ತಿ ಉಂಟಾದಾಗ ನಾನು ಬಹಳ ಯುವಕನಂತೆ ಕಾಣಿಸ್ತೇನೆ.
ಹ್ಮ್.
ಉದಾಹರಣೆಗೆ ನಾನು ಕಳೆದ ವರ್ಷ ಇಲ್ಲಿ ಮಲೆಬೆಟ್ಟು ವನದೇವಿಯ ದೇವಸ್ಥಾನದಲ್ಲಿ ಒಂದು ಯಕ್ಷಗಾನ ನಡೆಯಿತು.
ಹ್ಮ್. ಹ್ಮ್.
ಅದರಲ್ಲಿ ಸುಧನ್ವನಾಗಿ ಅಭಿನಯಿಸಿದೆ.
ಹ್ಮ್.
ಆವಾಗ ಒಬ್ರು ಲೆಕ್ಚರರ್ ಬಂದು ಹೇಳಿದ್ರು, ಲಕ್ಷ್ಮಣ್ರೆ, ಇನ್ನು ಒಂದು ಗಂಟೆ ಕೆಲಸ ಇರ್ತಿದ್ರು ನೀವು ಸ್ಫೂರ್ತಿಯಿಂದ ಮಾಡ್ತಿದ್ರಿ, ನಮಗೆ ಬಹಳ ತೃಪ್ತಿ ಆಯ್ತು ಅಂತ ನನಗೊಂದು ಹಸ್ತಲಾಘವ ಕೊಟ್ಟು ಹೋದ್ರು.
ಹ. ಓಕೆ ಓಕೆ. ಸೊ ಇನ್ನೊಂದು, ಈಗ ನಿಮ್ಗೆ ಈ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ತಲ್ವಾ, ನಿಮ್ಗೆ ಇದು ನಿರೀಕ್ಷೆ ಇತ್ತಾ ಈ ವರ್ಷ ಸಿಗ್ಬೋದು ಅನ್ನುವಂಥದ್ದು?
ಹೌದು, ನಾನು ನಿರೀಕ್ಷೆ ಮಾಡಲಿಲ್ಲ ಮೇಡಮ್.
ಹ್ಮ್.
ಯಾಕಂದ್ರೆ ಪ್ರಶಸ್ತಿಗಳನ್ನು ನನ್ನ ಪ್ರಾಥಮಿಕ ಶಾಲೆಯಲ್ಲಿ ಒಬ್ರು ಗೋಪಾಲಕೃಷ್ಣ ಗೊ ಗೊಲ್ಲ ಮಾಸ್ಟರ್ ಇದ್ರು.
ಹ್ಮ್.
ಅವರು ನಿಜವಾಗಿ ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ಪಾತ್ರರಾಗಿದ್ದವರು.
ಹ್ಮ್.
ಅವರಿಗೆ ಬರಲಿಲ್ಲ.
ಹ್ಮ್.
ಯಾಕೆ ಅಂದ್ರೆ ಅವ್ರು ಕೇಳಿಕೊಂಡು ಹೋಗ್ಲಿಲ್ಲ. ಅವರು ನಮಗೆ ಹೇಳ್ತಿದ್ರು, ಯಾವುದೇ ನಮಗೆ ಮಾನ ಸನ್ಮಾನ ಪ್ರಶಸ್ತಿಗಳು ಅದು ಒಲಿದು ಅವಾಗೇ ಬರಬೇಕು, ಇಲ್ಲ ನಾವು ಅದರ ಬೆನ್ನ ಹಿಂದೆ ಹೋಗ್ಬಾರ್ದು ಅಂತ.
ಹಾ.
ಆದ್ರೆ ಕಾಲಾಯ ತಸ್ಮೈ ನಮಃ, ಈಗ ಆ ಪ್ರಪಂಚ ಹಾಗುಂಟು, ಕೇಳಿಕೆ ಇಲ್ಲದೆ ಬೇಡಿಕೆ ಇಲ್ಲದೆ ಯಾವುದು ಸಿಕ್ಕುವುದಿಲ್ಲ.
ಓಕೆ. ಯಾವ ಸಿಗೋದಿಲ್ಲ ಅಂತ.
ಹಾಗಾಗಿ ನಾನು ಒಂದು ಎರಡು ವರ್ಷಕ್ಕೆ ಹಿಂದೆ ನಮ್ಮ ಒಬ್ಬ ಆತ್ಮೀಯ ಶಿಕ್ಷಕರು ಹೇಳಿದ್ರು, ನಿಮ್ಮನ್ನು ನಾನು ಪ್ರಶಸ್ತಿ ಸಿಗುವಂತೆ ಪ್ರಯತ್ನಿಸ್ತೇನೆ.
ಹ್ಮ್ ಹ್ಮ್ ಹ್ಮ್
ಬೇಡ ಸರ್ ಅಂದೆ. ಒಂದು ದಿನ ನನ್ನನ್ನು ಅವರ ಕಾರಲ್ಲೇ ಕರ್ಕೊಂಡು ಹೋಗಿ ಎಂ ಎಲ್ ಸಿಯಲ್ಲಿ ಮಾತಾಡಿಸಿದ್ರು.
ಹ್ಮ್
ನಾನು ನಿರೀಕ್ಷೆ ಮಾಡಲಿಲ್ಲ, ಮತ್ತೆ ಏನು ಗಮನಕ್ಕೂ ಹೋಗಲಿಲ್ಲ.
ಹ್ಮ್
ಆದರೆ ಈ ಸಾರಿ ನನ್ನೊಬ್ಬರು ಆತ್ಮೀಯರು
ಹ್ಮ್
ವಿಜಯಗೌಡ ಅಂತ ಸೌತೆಗದ್ದೆಯವರು,
ಹ್ಮ್ ಹ್ಮ್ ಹ್ಮ್
ನೀವು ಸುಮ್ಮನೆ ಇರುವುದು ಸರಿಯಲ್ಲ, ನನ್ನೊಟ್ಟಿಗೆ ಬರಲೇಬೇಕು, ನಿಮ್ಮನ್ನು ಪ್ರಶಸ್ತಿ ಸಿಗುವ ಯಾರಿಂದ ಸಿಗುತ್ತದೆ, ಸಿಗುವುದಕ್ಕೆ ಯಾರು ಶ್ರಮಿಸ್ತಾರೆ ಅವರ ಬಳಿ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದರು.
ಹ್ಮ್ ಹ್ಮ್
ನಮ್ಮ ಕಾಂಗ್ರೆಸ್ಸಿನ ಆಫೀಸಲ್ಲಿ ನಮ್ಮ ಜಿಲ್ಲೆಯ ಕಾರ್ಯದರ್ಶಿಗಳು
ಹ್ಮ್ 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 ಹ್ಮ್
ರಕ್ಷಿತ್ ಸ್ವರಾಮ್ ಅವರಲ್ಲಿ ಕರ್ಕೊಂಡು ಹೋದ್ರು.
ಹ್ಮ್
ಅವರಲ್ಲಿ ನನ್ನ ವಿಷಯ ಹೇಳಿದರು.
ಹ್ಮ್
ಖಂಡಿತ ಇವರಿಗೆ ಸಿಗಲೇಬೇಕು, ಇವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಸಿಗಬೇಕು, ಜಿಲ್ಲಾ ಪ್ರಶಸ್ತಿ ಅಲ್ಲ.
ಹ್ಮ್
ಆದರೆ ಅವರ ಕೇಳಿಕೆ ಹಾಗುಂಟು ಅಂತ ಆದ್ರೆ ಅದಕ್ಕೆ ಬೇಕಾದಂಥ ಬಯೋಡಾಟಾಗಳನ್ನು, ಅರ್ಜಿಗಳನ್ನು ಕೊಟ್ಟು ಹೋಗಿ ಅಂದ್ರು.
ಹ್ಮ್ ಹ್ಮ್ ಹ್ಮ್
ಹಾಗೆ ಅವರ ಮೂಲಕ ನಾನು ಈ ಸಾರಿ ಅರ್ಜಿ ಹಾಕಿದ್ದೇನೆ,
ಓಕೆ, ಫಸ್ಟ್ ಫಸ್ಟ್ ಅರ್ಜಿ ಹಾಕಿರೋದ್ರಲ್ಲಿ ಫಸ್ಟ್ ನಿಮ್ಗೆ ಪ್ರಶಸ್ತಿ ಸಿಕ್ತು, ಅದು ಇನ್ನಷ್ಟು ಖುಷಿ ಕೊಡ್ತಲ್ವಾ?
ಸಿಕ್ಕಿದೆ, ಬಹಳ ತೃಪ್ತಿ ಕೊಟ್ಟಿದೆ. ಯಾಕಂದ್ರೆ ಇಷ್ಟು ವರ್ಷ ನಾನು ಶ್ರಮಿಸಿದ್ದೇನೆ, ಯಾರ ಬೆನ್ನಿಂದ ಹೋಗಿ ನನಗೆ ಮಾನ ಸನ್ಮಾನ ಬೇಕು, ಪ್ರಶಸ್ತಿ ಬೇಕು ಅಂತ ಕೇಳಿದವಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಸಾರಿ ಒಲಿದು, ಅದು ಸಹ ಒಬ್ಬ ಪ್ರಾಮಾಣಿಕ ಕಲಾವಿದನ ಅರ್ಹತೆಯನ್ನು, ಅವನ ವ್ಯಕ್ತಿತ್ವವನ್ನು ತಿಳಿದು ಇವರ ಯೋಗ್ಯತೆಗೆ ಸನ್ಮಾನ ದೊರೆಯಬೇಕೆನ್ನುವಂತಹ ದೂರದೃಷ್ಟಿ ಮತ್ತೆ ಮನೋವೃತ್ತಿ ಉಳ್ಳ ಒಬ್ಬ ರಾಜಕಾರಣಿಯಿಂದಲೇ ನನಗೆ ಅಂತ ಒಂದು ಅನುಕೂಲ ಬಂದು ಬಂತು.
ಹ್ಮ್ ಓಕೆ, ನಿಮ್ಗೆ ಯಾವಾಗ ಕರೆ ಬಂತು ಸರ್? ಯಾರಿಂದ ಕರೆ ಬಂತು ಈ ಬಗ್ಗೆ ಮಾಹಿತಿ ಕೊಡೋಕ್ಕೋಸ್ಕರ?
ಆ ಮೂವತ್ತು ತಾರೀಕು ಮೊನ್ನೆ ರಾಜ್ಯೋತ್ಸವದ ಮೊದಲನೇ ದಿವಸ, ಕನ್ನಡ ರಾಜ್ಯೋತ್ಸವದ ಮೊದಲನೇ ದಿವಸ ಆ ಮಧ್ಯಾಹ್ನ ಪೊಲೀಸ್ ಸ್ಟೇಷನ್ ಇಂದ ಒಂದು ಫೋನ್ ಬಂತು.
ಹ್ಮ್ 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 ಹ್ಮ್
ಅದಕ್ಕೆ ಮೊದಲು ಪೊಲೀಸ್ ಸ್ಟೇಷನ್ ಅಲ್ಲಿ ನಮ್ಮ ನನ್ನ ನಂಬರ್ ಸಿಗದ ಕಾರಣ ಇಲ್ಲಿ ಬೆಳಾಲ್ನವರೊಬ್ರು ಸುಲೇಮಾನ್ ಅಂತ, ಅವರಿಗೆ ಅವರು ಫೋನ್ ಮಾಡಿದ್ರಂತೆ, ಇವರು ನನಗೆ ಫೋನ್ ಮಾಡಿದರು.
ಹ್ಮ್
ಮತ್ತೆ ಪೊಲೀಸ್ ಸ್ಟೇಷನ್ ಇಂದಲೂ ಫೋನ್ ಮಾಡಿದರು.
ಹ್ಮ್
ಇಬ್ಬರು ಸಾಕ್ಷಿದಾರರ ಸಮೇತ ನೀವು ಒಮ್ಮೆ ಸ್ಟೇಷನ್ಗೆ ಬರಬೇಕು, ನೀವು ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಗೆ ಆಯ್ಕೆಯಾಗಿದ್ದೀರಿ ಎಂಬ ಮಾತು ಬಂತು.
ಹ್ಮ್ ಓಕೆ ಆಗಿದೆ.
ಹಾಗೆ ನಾನು ಕರ್ಕೊಂಡು ಹೋದೆ. ನಾವು ಸಾಕ್ಷಿದಾರರನ್ನ ಅಲ್ಲಿ ಪರಿಚಯಿಸಿ ಅವರಿಂದ ಬೇಕಾದ ದಾಖಲೆ ಪತ್ರಗಳನ್ನು ತಗೊಂಡ್ರು.
ಹ್ಮ್ ಹ್ಮ್
ಆಮೇಲೆ ನಮಗೆ ಜಿಲ್ಲೆಯ ಅಧಿಕಾರಿಗಳಿಂದ ಬರಬೇಕಾದಂತ ಯಾವುದೇ ಕರೆ ಬರಲಿಲ್ಲ, ಮಾಹಿತಿನೂ ಸಿಗಲಿಲ್ಲ.
ಓ ಓಕೆ.
ಮೊನ್ನೆ ಒಂದು ಆರೂವರೆ ಏಳು ಗಂಟೆಗೆ ನಮ್ಮ ಸುದ್ದಿ ಬಿಡುಗಡೆಯ ನಮ್ಮ ಆತ್ಮೀಯರಾದ ಬೆಳಾಲ್ ಜಾರಪ್ಪ ಗೌಡ್ರು ಜಾರಪ್ಪರವರು ಫೋನ್ ಮಾಡಿ ತಿಳಿಸಿದರು, ನಿಮ್ಮಲ್ಲಿ ಎಷ್ಟು ಬಂದಿದೆ, ನಿಮ್ಮಲ್ಲಿ ಜಿಲ್ಲಾ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯ ಆ ಆಯ್ಕೆಯಾದವರ ಪಟ್ಟಿ ಬಂದಿದೆ, ಅದರಲ್ಲಿ ನಿಮ್ಮ ಹೆಸರಿದೆ ಅಂದರು.
ಹ್ಮ್ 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 ಹ್ಮ್
ಬಹಳ ಖುಷಿ ಆಯ್ತು ನನಗೆ.
ಒಂದು ಪೊಲೀಸ್ ಸ್ಟೇಷನ್ ಇಂದ ವರ್ತಮಾನ ಬಂದಿದೆ ವಿನಃ ಮತ್ತೆ ಅಧಿಕೃತವಾಗಿ ನನಗೆ ಯಾರು ತಿಳಿಸಲಿಲ್ಲಲ್ಲ. ಆದ್ರೆ ಇದು ಪೇಪರ್ ಅನೌನ್ಸ್ ಆದ ಮೇಲೆ ಖಂಡಿತ ನಾನು ಅರ್ಹನಾಗಿದ್ದೇನೆ, ನಾನು ಪ ಪ್ರಶಸ್ತಿ ಪಡಿತೇನೆ ಎಂಬುದು ತೃಪ್ತಿ ಉಂಟಾಯಿತು.
ಅದು ಆಕ್ಚುಲಿ ಇದು ಒಳ್ಳೆ ಪಾಯಿಂಟ್. ಯಾಕಂತ ಹೇಳಿದ್ರೆ ಒಬ್ಬ ಒಂದು ಅವಾರ್ಡ್ ಅಧಿಕೃತವಾಗಿ ಬಂದ ನಂತರ ಆ ಕಚೇರಿಯಿಂದ ಆಗಿರ್ಬೋದು, ಆ ಸಂಬಂಧಪಟ್ಟಂತ ಕಾಲ್ ಬರ್ಲೇಬೇಕಾಗುತ್ತೆ ಒಬ್ಬ ಆ, ಯಾರಿಗಾದ್ರೂ.
ಓ
ಸೊ ಅದು ಬಂದಿಲ್ಲ, ಬದಲಾಗಿ ನಮ್ಮ ಈ ಊರ್ನ ಸಂಬಂಧಪಟ್ಟಂತವರೇ ನಿಮ್ಗೆ ಕರೆ ಮಾಡಿ ಹೇಳಿದ್ರು.
ಹೌದು.
ಓಕೆ, ಸೊ ಈಗ ಇನ್ನೊಂದು ನಿಮ್ಗೆ ಏನಾದ್ರು ಸ್ವಲ್ಪ ಅದ್ರ ಬಗ್ಗೆ ಹಾಡು ಅಥವಾ ಏನಾದ್ರು ಡೈಲಾಗ್ಸ್ ಗೊತ್ತಿದ್ರೆ ಒಂದು ಹೇಳ್ಬೋದು ನಮ್ಮ ವೀಕ್ಷಕರಿಗೆ.
ರಾಮಾಯಣದಲ್ಲಿ ಶ್ರೀರಾಮ ವನವಾಸಕ್ಕೆ ಸತಿ ಸೀತೆಯೊಂದಿಗೆ ತಮ್ಮ ಲಕ್ಷ್ಮಣನೊಂದಿಗೆ ಹೊರಟಾಗ ಅವರಲ್ಲಿ ವಿವರಿಸುವಂತಹ ಒಂದು ಸಣ್ಣ ಮಾತು.
ಹ್ಮ್ ಹ್ಮ್ ಹ್ಮ್.
ನೋಡಿ ನಿರ್ಮಲ ಜಲ ಸಮೀಪದಿ ಮಾಡಿಕೊಂಡರು ಪರ್ಣಶಾಲೆಯ ರೂಢಿಪಾಲರು ಪಂಚವಟಿಯ ಕಾಡಿನೊಳಗೆ ಎನ್ನುವ ಪದ್ಯಕ್ಕೆ ಶ್ರೀರಾಮನಾಗಿ ಆಡುವ ಮಾತು. ಹೃದಯೇಶ್ವರಿ ಸೀತಾ, ತಮ್ಮ ಲಕ್ಷ್ಮಣ, ಮನುಷ್ಯ ಜೀವನದಲ್ಲಿ ಕಷ್ಟ ಸುಖಗಳು ಸಹಜ. ಕಷ್ಟ ಬಂದಾಗ ಕುಗ್ಗದೆ ಸುಖದಲ್ಲಿ ತನ್ನನ್ನು ತಾನು ಮರೆಯದೆ ವ್ಯವಹರಿಸುವವನೇ ಬುದ್ಧಿವಂತನಾಗಿರ್ತಾನೆ. ನಮ್ಮ ಬದುಕಿನಲ್ಲಿ ಇಂದು ಅನಿರೀಕ್ಷಿತವಾಗಿ ಬಂದಂತಹ ಒಂದು ಸಂಕಷ್ಟವೆಂದು ಹೇಳಿದರೆ ಅದು ಅಪರಾಧ ಅಲ್ಲ. ಪವಿತ್ರವಾದ ಸವಿತ್ರಾನ್ವಯದಲ್ಲಿ ಜನ್ಮವೆತ್ತಿ ಪ್ರಸಿದ್ಧಿ ಪಡೆದಂತಹ ಪುಣ್ಯಾತ್ಮರು ನಮ್ಮ ತೀರ್ಥರೂಪರಾದ ದಶರಥ ಚಕ್ರವರ್ತಿಗಳು. ತನ್ನ ವೃದ್ಧಾಪ್ಯ ಕಾಲದಲ್ಲೇ ಆದರೂ ಪುತ್ರ ಕಾಮೇಷ್ಟಿಯ ಮೂಲಕ ನಾಲ್ಕು ಮಂದಿ ಮಕ್ಕಳನ್ನು ಪಡೆದರು. ಹಿರಿಯವನಾದ ರಾಮ, ಭರತ, ಲಕ್ಷ್ಮಣ, ಶತ್ರುಘ್ನ. ಈ ನಾಲ್ಕು ಮಂದಿ ಮಕ್ಕಳ ಬಾಲಲೀಲೆಗಳನ್ನು ಕಂಡು ನಮ್ಮ ಪ್ರಗತಿಗಳನ್ನು ನೋಡಿ ನಿತ್ಯ ಸಂತೋಷಭರಿತರಾಗಿದ್ರು. ಯೌವನದ ಮೆಟ್ಟಲಿಗೆ ಕಾಲಿಡುವಂತಹ ಕಾಲಕ್ಕೆ ತಂದೆಯವರು ರಾಜಕೀಯದಿಂದ ನಿವೃತ್ತಿಯಾಗಬೇಕು, ಹಿರಿಯ ಮಗನಾದ ರಾಮನಿಗೆ ಪಟ್ಟಾಭಿಷೇಕ ನಡೆಸಬೇಕು ಎಂದು ಯೋಚಿಸಿದ್ರು. ನಾಡಿನ ನಾಗರಿಕರಲ್ಲಿ, ಮಂತ್ರಿ ಪುರೋಹಿತರಲ್ಲಿ ಸಮಾಲೋಚನೆ ನಡೆಸಿ ದಿನನಿಶ್ಚಯವನ್ನು ಮಾಡಿದರು. ಆದರೆ ವಿಧಿ ನಿರ್ಣಯ ಬೇರೆಯೇ ಆಗಿತ್ತು. ಸತ್ಯ ಶೋಧನೆ, ಸತ್ಯ ಪರಿಪಾಲನೆಗೆ ಒಂದು ರೀತಿಯ ಅವಕಾಶ ನನಗೆ ಸಿಕ್ಕಿತು. ಮಾತೆ ಕೈಕಾದೇವಿ ಹಿಂದೆ ದಶರಥ ಚಕ್ರವರ್ತಿಗಳಲ್ಲಿ ಕೇಳಿಕೊಂಡಿದ್ದಂತಹ ಮಾತನ್ನು ಮೊನ್ನೆ ಕಾರ್ಯರೂಪಕ್ಕೆ ತಂದರು. ತಂದೆಯವರು ನೀನು ಕೇಳಿದಾಗ ಕೊಡ್ತೇನೆ ಎಂದು ನ್ಯಾಸವಾಗಿ ಕೈಕಾದೇವಿಯಲ್ಲಿ ಉಳಿಸಿದಂತಹ ವರವನ್ನು ತಾಯಿ ಕೇಳಿಕೊಂಡದ್ದು ಹೀಗೆ: ರಾಮ ಹದಿನಾಲ್ಕು ವರ್ಷಗಳ ಕಾಲ ವನವಾಸವನ್ನು ಅನುಭವಿಸಬೇಕು, ತನ್ನ ಮಗನಾದ ಭರತನಿಗೆ ಪಟ್ಟಾಭಿಷೇಕ ಆಗಬೇಕು ಎಂದು. ಇದನ್ನು ಕೇಳಿದ ತಂದೆಯವರು ಮೂರ್ಛಾಗತರಾದರು. ವಿಷಯ ತಿಳಿದು ನಾನು ತಂದೆಯವರಲ್ಲಿ ಕೇಳಿಕೊಂಡೆ, ಪಿತೃವಾಕ್ಯ ಪರಿಪಾಲನೆ ಎನ್ನುವುದು ಪುತ್ರ ಧರ್ಮ ಮತ್ತು ಕರ್ಮ, ಅಪ್ಪ ನನ್ನನ್ನು ಕಳಿಸಿಕೊಡಿ ಎಂದು. ದುಃಖ ಸಾಗರದಲ್ಲಿ ಮುಳುಗಿದ ತಂದೆಯವರು ಮಾತಾಡಲಿಲ್ಲ. ಅವರ ಕಾಲಿಗೆರೆಗೆ ಆಶೀರ್ವಾದವನ್ನು ಪಡೆದು ಕಾಡಿಗೆ ಹೊರಟಾಗ ಸತಿಯಾದ ನೀನು ಪತ್ನಿ ಧರ್ಮವನ್ನು ಪಾಲಿಸಬೇಕು, ನಿಮ್ಮ ಜೊತೆಯಲ್ಲಿ ಬರ್ತೇನೆ ಎಂದು ಹಠತೊಟ್ಟು ಹೊರಟೆ. ತಮ್ಮನಾಗಿ ಹುಟ್ಟುವುದು ಅಣ್ಣನ ಸೇವೆ ಮಾಡುವುದಕ್ಕೆ ಎಂಬ ನಿರ್ಣಯವನ್ನು ತಳೆದಂತಹ ಲಕ್ಷ್ಮಣ, ನೀನೂ ನನ್ನ ಜೊತೆಯಲ್ಲಿ ಬಂದೆಯಪ್ಪ. ನಮ್ಮ ವನಗಮನದ ಸುದ್ದಿಯನ್ನು ಕೇಳಿದಂತಹ ಊರ ಜನರು ನಮ್ಮನ್ನು ಹಿಂಬಾಲಿಸಿದಾಗ ಹಿತೋಕ್ತಿಗಳಿಂದ ಅವರನ್ನು ಸಮಾಧಾನಗೊಳಿಸಿ ಹಿಂದೆ ಕಳಿಸಿದ್ದೇವೆ. ಗುಹನ ಸಹಕಾರದಿಂದ ಗಂಗೆಯನ್ನು ಉತ್ತರಿಸಿ ಮುಂದೆ ಬಂದೆವು. ಚಿತ್ರಕೂಟದಲ್ಲಿ ನೆಲೆಸಿದ್ದೆವು. ಅಲ್ಲಿಗೆ ಭರತನ ಆಗಮನವಾಯಿತು. ಅಣ್ಣ, ನೀನು ಮರಳಿ ಬರಬೇಕೆಂದು ಬೇಡಿಕೊಂಡ. ತಮ್ಮನನ್ನು ಸಂತೈಸಿದೆ. ತಂದೆಯವರು ಇರುವ ಕಾಲಕ್ಕಾದರೆ ಸರಿಯಾಗ್ತಿತ್ತು ತಮ್ಮ, ಇನ್ನು ಬರಲಾಗದು. ತಂದೆಯ ಮಾತನ್ನು ನಡೆಸಬೇಕಾದ್ದು ನಮ್ಮ ಕರ್ಮ ಮತ್ತೆ ಧರ್ಮ. ಹೀಗೆ ಹೇಳಿ ಅವನ ಬೇಡಿಕೆಯಂತೆ ಪಾದುಕೆ ಪ್ರದಾನ ಮಾಡಿದೆ. ಇನ್ನು ಇಲ್ಲಿದ್ದರೆ ಪುರಜನರಿಂದ ನಮಗೆ ಸಂಕಷ್ಟ ತಪ್ಪುವುದಿಲ್ಲ ಎನ್ನುವುದಕ್ಕಾಗಿ ಅಲ್ಲಿಂದ ಹೊರಟು ಬಹುದೂರ ಬಂದೆವು. ಇದು ಪಂಚವಟಿ ವನ ಪ್ರದೇಶ. ಮಾನವನ ಬದುಕು ಪ್ರಕೃತಿಯನ್ನು ಅವಲಂಬಿಸಿರ್ತದಂತೆ. ಗಾಳಿ, ನೀರು, ಹಸಿರು ಇದು ಮನುಷ್ಯ ಜೀವನಕ್ಕೆ ಪೂರಕವಾದಂತಹ ಪ್ರಾಕೃತಿಕ ಸಾಧನಗಳು. ಅವು ಇಲ್ಲಿ ಯಥೇಚ್ಛವಾಗಿ ಇವೆ. ಬೀಸುವ ಮಂದಾನಿಲ, ಹರಿಯುತ್ತಿರುವಂತಹ ನಿರ್ಮಲ ಜಲ, ಹಸಿರಾದ ನೆಲ ನಮ್ಮ ವನವಾಸದ ಅವಧಿಯನ್ನು ಕಳೆಯುವುದಕ್ಕೆ ಸೂಕ್ತವಾದಂತಹ ಪ್ರದೇಶ ಎನ್ನುವುದನ್ನು ನಾನು ಮನಗಂಡೆ. ಹಾಗಾಗಿ ತಮ್ಮ, ನಮಗೆ ವಾಸಯೋಗ್ಯವಾದ ಪರ್ಣಶಾಲೆಗಳನ್ನು ರಚಿಸುವೆಯಾ?
ವಾ. ಯಾಕಂದ್ರೆ ನಮ್ಗೇನೆ ಈ ಸಣ್ಣ ಸಣ್ಣ ಡೈಲಾಗ್ ಹೇಳ್ಬೇಕಾದ್ರೆ ತುಂಬಾ ಕಷ್ಟ ಆಗತ್ತೆ. ಅದನ್ನ ಎಷ್ಟೊಂದು ಬೈ ಹಾರ್ಟ್ ಮಾಡ್ಬೇಕು, ನೆನಪಲ್ಲಂತೂ ಉಳಿಯೋದಿಲ್ಲ. ಈಗ ನೀವು ಈ ಯಕ್ಷರಂಗದಲ್ಲಿ ನಿವೃತ್ತಿ ಪಡೆದು ಎಷ್ಟು ವರ್ಷ ಆಗಿರ್ಬೋದು ಸರ್?
ಹದಿನೇಳು ಅಲ್ಲ, ಹೌದು ಹದಿನೇಳು, ಇಪ್ಪತ್ನಾಲ್ಕು ಅಂದ್ರೆ ಏಳು ವರ್ಷ.
ಏಳು ವರ್ಷ ಆಯ್ತು.
ಹೌದು.
ಈಗ ನೀವು ಆವಾಗಿಂದ ನೀವು ಯಾವುದೇ ಒಂದು ಯಾವ ಈ ಡೈಲಾಗ್ ಅನ್ನ ಹೇಳ್ತಿಲ್ಲ.
ಇಲ್ಲ,
ಆದ್ರೂ ಕೂಡ ಇಷ್ಟು ಒಂದು ಆ ಕ್ಲಿಯರ್ ಆಗಿ ಯಾವುದೇ ಒಂದು ಅಲ್ಲಿ ಶಬ್ದದ ಕೂಡ ಆ ಕಡೆ ಈ ಕಡೆ ಆಗದನೆ ಇಷ್ಟೇ ಇಷ್ಟು ದೊಡ್ಡ ಡೈಲಾಗ್ ಹೇಳಿದ್ರ ಸರ್, ಹೇಗೆ ಸಾಧ್ಯ ಅಂತ?
ಮೇಡಮ್, ನಾವು ನಲವತ್ತೆರಡು ವರ್ಷ ಯಕ್ಷಗಾನದಲ್ಲಿ ಕಾಲಹರಣ ಮಾಡಿದ್ದು ಅಂತ ಅಲ್ಲ. ಯಕ್ಷಗಾನದಲ್ಲಿ ನಾವು ಆ ಪಾತ್ರಗಳಾಗಿ ಕಾ ಪರಕಾಯ ಪ್ರವೇಶ ಎನ್ನುವ ಹಾಗೆ ನಮ್ಮನ್ನು ನಾವು ತೊಡಗಿಸ್ಕೊಳ್ತೇವೆ. ಹಾಗಾಗಿ ರಕ್ತದಲ್ಲಿ ನಮಗೆ ಪ್ರತಿ ಪಾತ್ರಗಳು ಅದು ವಿಲೀನಗೊಂಡಿವೆ. ನಿಮಗೊಂದು ಘಟನೆ ಹೇಳ್ತೇನೆ. ಸತ್ಯ ಹರಿಶ್ಚಂದ್ರ ಪ್ರಸಂಗದಲ್ಲಿ ನಾನು ಹರಿಶ್ಚಂದ್ರ ಪಾತ್ರಧಾರಿಯಾಗಿ ರಂಗದಲ್ಲಿದ್ದೆ. ಮಗನನ್ನು ಪತ್ನಿಯನ್ನು ಮಾರಾಟ ಮಾಡಿದ ಸತ್ಯಕ್ಕಾಗಿ ಸತ್ಯ ಹರಿಶ್ಚಂದ್ರ. ಅದೇ ಪತ್ನಿ ಮಗನ ಮೃತದೇಹವನ್ನು ಎತ್ತಿ ತರ್ತಾಳೆ. ಇವ ಸ್ಮಶಾನದಲ್ಲಿ ಸುಡುಗಾಡಿನಲ್ಲಿ ಒಬ್ಬ ಆಳಾಗಿದ್ದಾನೆ. ಸುಡುಗಾಡಿನ ಒಡೆಯನ ಅಪ್ಪಣೆಯಂತೆ ಅವನಿಗೆ ಸಿಗಬೇಕಾದಂತಹ ಒಂದು ದುಡ್ಡು ಮತ್ತೆ ವಸ್ತ್ರವನ್ನು ಇವ ಕೊಡಬೇಕು. ಆತನ ಪತ್ನಿಯಲ್ಲಿ ಯಾವುದೂ ಇಲ್ಲ. ಈ ಸನ್ನಿವೇಶದಲ್ಲಿ ಅವಳು ಬಂದು ಕೇಳ್ತಾಳೆ, ಈ ಮಗು ನಿನ್ನ ಮಗು ಅಂತ ತಿಳಿ, ಆದ್ರಿಂದ ಹೆಣವನ್ನು ಸುಡು ಅಂತ. ಹೆಣವನ್ನು ಸುಡಬೇಕಾದ್ರೆ ನಾನು ಸತ್ಯವನ್ನು ಮೀರ್ಬೇಕಲ್ಲ, ನನ್ನೊಡನೆ ಕೊಡ್ಬೇಕಾದ ಯಾವ ದುಡ್ಡಿದೆಯೋ ವಸ್ತ್ರ ಇದೆಯೋ ಅದನ್ನು ಕೊಡು, ಮೇಲೆ ಸುಡ್ತೇನೆ. ಮಗ ಎಂಬುದನ್ನು ತಿಳಿದಿದ್ದಾನೆ, ಹೆಂಡತಿ ಅಂತ ಗೊತ್ತು, ಆದ್ರೆ ಹೆಂಡತಿಗೆ ಗೊತ್ತಿಲ್ಲ, ಪತ್ ಪತಿ ಅಂತ ಪರಿಚಯ ಸಿಗ್ಲಿಲ್ಲ. ಆ ಸನ್ನಿವೇಶದಲ್ಲಿ ನಾನು ಹರಿಶ್ಚಂದ್ರನೇ ಆಗಿದ್ದೆ. ಧಾರಾ ನನಗೂ ಈಗಲೂ ದುಃಖ ಬರ್ತಾ ಉಂಟು ಆ ಪಾತ್ರವನ್ನು ನೆನೆಸಿದ್ರೆ. ಹತ್ತು ಬಿಟ್ಟೆ. ಸಭೆಯಲ್ಲಿದ್ದ ಹೆಣ್ ಹೆಂಗಸರು ಮಕ್ಕಳು ಎಲ್ಲ ಅಳುವುದಕ್ಕೆ ಆರಂಭ ಮಾಡಿದರ. ನಮ್ಮ ಮ್ಯಾನೇಜರ್ ಆ ಸನ್ನಿವೇಶ ನೋಡುವುದಕ್ಕೆ ಬಂದಿದ್ರು. ಅಲ್ಲಿಂದಲೇ ಅಳುತ್ತಾ ಆ ಜನ ಹೋದದ್ದು ಹೋಗಿ ಮುಖ ತೊಳ್ಕೊಂಡ್ರು. ಇಂಥ ನೋಡಿ, ಅದೆಲ್ಲ ಈ ಕಲಾವಿದನ, ನಿಜವಾದ ಕಲಾವಿದನ ಆ ಸಹಜವಾದಂತಹ ಪ್ರತಿಭೆ. ಹಾಗಾಗಿ ಮೇಡಮ್, ನಾನು ಯಾವ ಪಾತ್ರವನ್ನೇ ಈಗ ಈಗ ರಾಮನ್ ಹೇಳಿದೆ, ಸೀತೆಯನ್ನು ಹಾಗೆ ಹೇಳ್ಬೋದು.
ಅಂದ್ರೆ ಈಗ ಒಂದು ಯಾವುದೇ ಒಂದು ಮೇಳ ಮಾಡಿದಾಗ ನಿಮ್ಗೆ ಪ್ರತಿಯೊಬ್ಬರ ಪಾತ್ರದ ಕೂಡ ಅಲ್ಲಿ
ಎಲ್ಲ ಬೇಕಾಗ್ತದೆ. ಒಂದು ಕತೆ ಏನೋ ಹೊತ್ತು ರಾಮಾಯಣ ಆದ್ರೆ ಅಲ್ಲಿ ಆ ರಾಮಾಯಣದಲ್ಲಿ ಯಾವ ಭಾಗವನ್ನು ಆಯ್ಕೆ ಮಾಡಿದ್ದೇವೆ, ಹನುಮಂತನೋ, ಜಟಾಯುವೋ, ರಾವಣನೋ, ಇಂದ್ರಜಿತೋ, ಇನ್ನು ಆ ಆ ಪ್ರಸಂಗದಲ್ಲಿ ಯಾವ ಪಾತ್ರಗಳಿವೆ ಅದನ್ನು ಎಲ್ಲವನ್ನು ನಾವು ಅಭ್ಯಾಸ ಮಾಡಿರ್ತೇವೆ.
ಅದು ಮಾಡ್ಲೇಬೇಕಾಗತ್ತೆ.
ಆಗುತ್ತೆ. ಈಗ ಎಲ್ಲ ಕಲಾವಿದರಲ್ಲಿ ಅಷ್ಟೊಂದು ಪ್ರತ್ಯುತ್ಪನ್ನ ಮತ್ತೆ ಈ ಪ್ರತಿಭೆ ಇರುವುದಕ್ಕೂ ಸಾಧ್ಯ ಇಲ್ಲ ಅಂತ ಅವರವರ ಸಾಧನೆಯನ್ನು ಹೊಂದಿಕೊಂಡುಂಟು. ನಾನು ಯಕ್ಷಗಾನಕ್ಕೆ ಸೇರುವ ಸಮಯದಲ್ಲಿ ಈ ವಿದ್ಯುತ್ ದೀಪ ಎಲ್ಲ ಇರಲಿಲ್ಲ. ಚಿಮಿಣಿ ದೀಪ ಇಟ್ಟುಕೊಂಡು ನಾನು ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆವರೆಗೆ ಓದ್ತಿದ್ದೆ. ನನ್ನ ಅಪ್ಪ ಅವರು ವಿದ್ಯಾವಂತ ಅಲ್ಲ, ಅವ್ರು ಹೇಳ್ತಿದ್ರು ನಿಕ್ಕನು ಉಪ್ಪು ಕೊರಪಣಂಬೆವು, ಆದ್ರೆ ಅವ್ರಿಗೆ ಗೊತ್ತಿರ್ಲಿಲ್ಲ, ಅದೇ ನನಗೆ ಅನ್ನ ಕೊಟ್ಟಿದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ನಾನು ಮಕ್ಕಳನ್ನು ಓದಿಸಿದ್ದು, ಈ ಮನೆ ಮಾಡಿದ್ದು ಎಲ್ಲವನ್ನ ನಾನು ಯಕ್ಷಗಾನದಿಂದ ಸಂಪಾದನೆ ಮಾಡಿದ್ದೇನೆ.
ಹ್ಮ್.
ಒಟ್ಟೆ ಕೃಷಿಯ ಕಾರ್ಯದಲ್ಲಿಯೂ ತೊಡಗಿದ್ದೇನೆ.
ಹ್ಮ್ ಹ್ಮ್ ಹ್ಮ್.
ಆ ಕೃಷಿ ಕಾಯಕದಲ್ಲಿಯೂ ಬರುವ ಆದಾಯವನ್ನು ಎಲ್ಲವನ್ನೂ ಕ್ರೋಢೀಕರಿಸಿ ಇಷ್ಟು ಮುಂದೆ ಬಂದಿದ್ದೇನೆ. ಎಲ್ಲವನ್ನೂ ನಾನು ಸೇರಿಸಿದ್ದು ಯಕ್ಷಗಾನಕ್ಕೆ.
ಓಕೆ, ಇದಕ್ಕೆ ಸೇರ್ಪಡೆಯಾಗಿ ಎಷ್ಟೆಲ್ಲ ಕಷ್ಟಪಟ್ರಿ ಅಂತ ಜನ ಗೊತ್ತಾಗ್ಲಿ ಅಂತ. ಆ ಸಮಯದಲ್ಲಿ ಎಷ್ಟು ಕಷ್ಟ ಇತ್ತು ಒಂದು ಯಾವುದೇ ಕಲಾವಿದ ಆಗಿರ್ಬೋದು, ಅಂದ್ರೆ ಕಲಾವಿದ ಅಂತ ಹೇಳಿದ್ರೆ ಅವನ ಕಷ್ಟದ ಬದುಕು, ಅದನ್ನ ಆ, ಇಟ್ಕೊಂಡೆ ನೀವು ನಮ್ಮ ಕಲೆಯನ್ನ ಜನರಿಗೆ ತೋರಿಸುವಂತಹ ಕೆಲಸ ಮಾಡಿದೀರಾ, ಅದನ್ನ ಜೀವಂತವಾಗಿ ಇರಿಸುವಂತಹ ಕೆಲಸವನ್ನ ಮಾಡಿದೀರಾ.
ನಿಜವಾಗಿ
ಹಾಗಾಗಿ ಜನಗಳಿಗೆ ಗೊತ್ತಾಗ್ಲಿ ನೀವು ಎಷ್ಟು ಕಷ್ಟಪಟ್ಟಿದ್ದೀರಾ ಈ ಒಂದು ಕ್ಷೇತ್ರಕ್ಕೆ ಬರ್ಬೇಕಾದ್ರೆ ಅಂತ.
ಯಕ್ಷಗಾನ ಕ್ಷೇತ್ರಕ್ಕೆ ನಾನು ಹೋದದ್ದು ನಿಜವಾಗಿಯೂ ಅಪ್ಪ ಅಮ್ಮನ ಅನುಮತಿ ಪಡೆದಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್.
ಯಕ್ಷಗಾನದಿಂದ ತುಂಬಾ ಪ್ರಯೋಜನ ಸಿಗ್ತದೆ ಅಂತ, ದೂರದ ಬೆಟ್ಟ ನುಣ್ಣಗೆ ಅಂತ ಹೇಳುವ ಹಾಗೆ ಯಕ್ಷಗಾನ ಕಲಾವಿದರು ನೀಟಾಗಿ ಬಟ್ಟೆ ಬರೆ ತೊಟ್ಕೊಂಡಿರ್ತಾರೆ. ಆ ಆ ಮತ್ತೆ ಅವರ ದೇಹ ಎಲ್ಲ ಒಂದು ಅಂಗಸೌಷ್ಠವ ಬಹಳ ಚಂದ ಕಾಣುತ್ತೆ ತೋರುವಿಕೆಗೆ.
ಹ್ಮ್ ಹ್ಮ್.
ಅವರ ಒಳಗಿನ ನೋವು ಏನು ಅಂತ ಅರ್ಥ ಆಗುದಿಲ್ಲ. ಅದನ್ನು ನೋಡಿದ ನನಗೆ ಆ ವಿದ್ಯಾಭ್ಯಾಸ ಹೆಚ್ಚಿಲ್ಲ, ನಾನೊಬ್ಬ ಸರ್ಕಾರಿ ನೌಕರನಾಗುವಂತಹ ಅರ್ಹತೆಯಲ್ಲಿ ಇಲ್ಲ, ಜೀವನ ನಡೆಸಬೇಕು, ಹೆಂಡತಿ ಮಕ್ಕಳನ್ನು ಸಾಕ್ಬೇಕು, ಒಬ್ಬ ಆದರ್ಶ ವ್ಯಕ್ತಿ ಆಗ್ಬೇಕು, ಬಡತನದ ಬೇಗುದಿಯಿಂದ ಒಂದು ಮಧ್ಯಮ ಸ್ಥಿತಿಯಲ್ಲಿ ಬದುಕುವ ಮಟ್ಟಕ್ಕೆ ತಲುಪಬೇಕೆನ್ನುವಂತ ಒಂದು ಉತ್ಕಟ ಇಚ್ಛೆ ಉಂಟಾಯಿತು.
ಹ್ಮ್. ಹ್ಮ್.
ಅದಕ್ಕಾಗಿ ನಾನು ಯಕ್ಷಗಾನ ಸೇರಿದೆ.
ಹ್ಮ್.
ಆದ್ರಿಂದ ಯಕ್ಷಗಾನದಲ್ಲಿಯೂ ಒಬ್ಬ ಸಾಮಾನ್ಯ ಕಲಾವಿದನಾಗಿರಬಾರ್ದು, ಒಬ್ಬ ಉತ್ತಮ ಕಲಾವಿದನಾಗಿ ಪ್ರೇಕ್ಷಕರು ಗುರುತಿಸುವ ಗುರುತಿಸುವಂತಹ ಒಂದು ಸ್ಥಾನವನ್ನು ತಲುಪಬೇಕೆನ್ನುವಂತ ಇರಾದೆ ಆವಾಗಲೇ ಇತ್ತು.
ಹ್ಮ್.
ಪ್ರಯತ್ನ ಪಟ್ಟೆ, ಕಲಾಮಾತೆ ಅನುಗ್ರಹಿಸಿದ್ರು.
ಹ್ಮ್.
ಮತ್ತೆ ಉತ್ತಮ ಉತ್ತಮವಾದಂತಹ ಮೇಳಗಳು ನನಗೆ ದೊರೆಯಿತು.
ಹ್ಮ್.
ಒಬ್ಬ ಪುತ್ತೂರು ಮಹಾಲಿಂಗೇಶ್ವರ ಮೇಳದ ಯಜಮಾನರು ದಿವಂಗತ ಶ್ರೀಧರ ಭಂಡಾರಿ ಅವರು ನನ್ನನ್ನು ತಮ್ಮನಂತೆ ಬಹಳ ಕರೆಯಿಂದ ನೋಡ್ಕೊಂಡಿದ್ರು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅವರು ಮಾಡುವ ವೇಷಗಳನ್ನು ಸಹ ನನಗೆ ಒಂದೊಂದು ಸಮಯದಲ್ಲಿ ಬಿಟ್ಟು ಕೊಡ್ತಿದ್ರು, ನೀನು ಕಾಣಿಸಿಕೊಳ್ಬೇಕು ಅಂತ.
ಹ್ಮ್. ಹ್ಮ್.
ಹಾಗೆ ಕಲಾವಿದರಿಂದಲೂ ಯಜಮಾನರಿಂದಲೂ ನನಗೆ ಪ್ರೋತ್ಸಾಹ ಸಿಕ್ಕಿದೆ. ಮತ್ತೆ ಶ್ರೀ ಕ್ಷೇತ್ರ dharmasthala ಕ್ಕೆ ಬಂದ ಮೇಲಂತೂ ಪೂಜ್ಯರಾದ ಕಾವಂದ್ರು, ಅವರ ಸಹೋದರ
ಹ್ಮ್.
ಶ್ರೀಯುತ ಹರ್ಷೇಂದ್ರರವರು, ಅವರು ನನ್ನನ್ನು ಬಹಳ ಬಹಳ ಪ್ರೀತಿಯಿಂದ ಅವರ ಮನೆ ಸದಸ್ಯನಂತೆ ಕಂಡಿದ್ದಾರೆ. ಈಗಲೂ ಪ್ರೀತಿಯಿಂದ ಮಾತಾಡಿಸ್ತಾರೆ, ನೋಡಿಕೊಳ್ತಾರೆ. ಇದು ಕಲಾದೇವಿಯ ಪೂರ್ಣ ಶ್ರೀರಕ್ಷೆ ನನಗೆ ಸಿಕ್ಕಿದೆ ಅನ್ನುವಂಥಷ್ಟು ಹೆಮ್ಮೆ ಕೊಡ್ತಾ ಉಂಟು.
ಸರ್, ನಿಮ್ಮ ಸ ಕುಟುಂಬದ ಬಗ್ಗೆ ಹೇಳೋದಾದ್ರೆ ನೀವ್ ಯಾರೆಲ್ಲ ಇದ್ದೀರಾ, ನಿಮ್ಮ ಮಕ್ಕಳು ಎಲ್ಲಿ ಏನೇನ್ ಮಾಡ್ತಿದ್ದಾರೆ ಅಂತ?
ಹೌದು ಹಾ ಮೇಡಮು, ನನಗೆ ಸಾವಿರದ ಒಂಬೈನೂರ ಎಂಬತ್ತ ಎರಡರಲ್ಲಿ ಮದುವೆ ಆಯಿತು.
ಹ್ಮ್.
ಬಂಟ್ವಾಳ ತಾಲೂಕಿನ ದೋಟ ಬಾಬುಗೌಡರ ಮಗಳು ಶಾರದೆಯೊಂದಿಗೆ ನನ್ನ ವಿವಾಹ ನಡೆಯಿತು.
ಹ್ಮ್.
ನನಗೆ ನಾಲ್ಕು ಮಂದಿ ಮಕ್ಕಳು, ಗಂಡು ಎರಡು, ಹೆಣ್ಣು ಎರಡು.
ಹ್ಮ್. ಹ್ಮ್.
ದೊಡ್ಡ ಮಗ ಪ್ರೌಢಶಾಲೆಯ ಶಿಕ್ಷಕ.
ಓಕೆ.
ಸಣ್ಣ ಮಗ ಅರಣ್ಯಾಧಿಕಾರಿ, ಫಾರೆಸ್ಟರ್ ಆಗಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ದೊಡ್ಡ ಮಗಳು B S C B Ed M S C ಮಾಡಿ ನಮ್ಮ ಎಸ್ ಡಿ ಎಂ ಸಂಸ್ಥೆಯಲ್ಲಿ ಕೆಲವು ವರ್ಷ ಉಪನ್ಯಾಸಕಿಯಾಗಿ ದುಡಿದ್ರು.
ಹ್ಮ್ ಹ್ಮ್
ಆಮೇಲೆ ಸಣ್ಣ ಮಗಳು ಬಿಕಾಂ ಮಾಡಿ ಈಗ ಗ್ರಾಮಾಧಿಕಾರಿಯಾಗಿ ದುಡಿತಾ ಇದ್ದಾಳೆ.
ಓಕೆ. ನಿಮ್ಮ ಈ ಕಲಾರಂಗು ನಿಮ್ಮ ಮಕ್ಕಳಿಗೆ ಯಾರು ಕೂಡ ಅಷ್ಟೊಂದು ಕ- ಒಲವು ಮೂಡಿಸಿಲ್ವಾ ಅಂತ ಹೇಗೆ?
ದೊಡ್ಡ ಮಗನಿಗೆ ಆಸಕ್ತಿ ಇತ್ತು.
ಹ್ಮ್ ಹ್ಮ್
ಮತ್ತೆ ಯಕ್ಷಗಾನ ಕ್ಷೇತ್ರದಲ್ಲಿ ಬಂದು ವ್ಯವಸಾಯ ಮಾಡೋದಕ್ಕೆ ಅವನಿಗೆ ನಾನೇ ಅವಕಾಶ ಕೊಡಲಿಲ್ಲ.
ಹ್ಮ್ ಹ್ಮ್
ಎಲ್ಲಿ ವಿದ್ಯಾಭ್ಯಾಸಕ್ಕೆ ತೊಡಕಾಗ್ತದೆ ಎಂಬ ಭಯ ಇತ್ತು.
ಹ್ಮ್ ಹ್ಮ್ ಹ್ಮ್
ನಾನು ಊರೂರು ತಿರುಗುವಂತ ಒಬ್ಬ ಕಲಾವಿದನಾಗಿದ್ದೆ.
ಹ್ಮ್
ನನ್ನ ಮಕ್ಕಳು ಹಾಗಿರಬಾರ್ದು. ಅವರು ಸ್ವತಃ ಒಂದು ಸರ್ಕಾರಿ ಉದ್ಯೋಗದಲ್ಲಿ ಅವರ ಜೀವನವನ್ನು, ಬದುಕನ್ನು ಬಂಗಾರ ಮಾಡಿಕೊಳ್ಬೇಕೆನ್ನುವಂಥ ಆ ಸಂಕಲ್ಪ ಮಾಡಿದ ಕಾರಣ ಅವರನ್ನು ನಾನು ಹೆಚ್ಚಾಗಿ ಯಕ್ಷಗಾನ ಕ್ಷೇತ್ರಕ್ಕೆ ಕರೆಯಲಿಲ್ಲ. ದೊಡ್ಡ ಮಗ ತಬಲವಾದಕನಾಗಿದ್ದ. ಅವನಿಗೆ ತಬಲ ತಂದುಕೊಟ್ಟು ಒಬ್ಬ ಗುರುಗಳಲ್ಲಿ ಕಲಿಯುವಂತೆ ಎಲ್ಲ ಮಾ ವ್ಯವಸ್ಥೆ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಆದರೆ ಈಗ ಶಾಲೆಯ ಒತ್ತಡದಿಂದ ಅದನ್ನು ಅವ ಬಿಟ್ಟು ಬಿಟ್ಟಿದ್ದಾನೆ.
ಓಕೆ.
ಹೌದು. ಮತ್ತೆ ಮಕ್ಕಳು, ಸಣ್ಣವಳು ಈಗ ಗ್ರಾಮಾಧಿಕಾರಿ ಆಗಿರುವವಳು ಯಕ್ಷಗಾನ ಕಲ್ತಿದ್ದಾಳೆ.
ಹ್ಮ್
ಮತ್ತೆ ದೊಡ್ಡ ಮಗಳು ಕಲ್ತಿದ್ದಾಳೆ. ಶಾಲಾ ವಾರ್ಷಿಕೋತ್ಸವದಲ್ಲಿ ಒಂದೆರಡು ಯಕ್ಷಗಾನದಲ್ಲಿ ಪಾರ್ಟ್ ಮಾಡಿದ್ದಾಳೆ.
ಹ್ಮ್ ಸೊ ಎಲ್ಲ ಮಕ್ಕಳಿಗೂ ಯಕ್ಷಗಾನದ ಕಲೆ ಗೊತ್ತು.
ಉಂಟು, ಗೊತ್ತಿದೆ, ಉಂಟು.
ಹ.
ಅಂತೂ ಇದರಲ್ಲಿ ಅವರು ತಮ್ಮನ್ನು ತೊಡಗಿಸಿಕೊ ಇಲ್ಲ.
ತೊಡಗಿಸ್ಕೊಂಡಿ ಇಷ್ಟೊತ್ತು ನಮ್ಮ ಜೊತೆ ತುಂಬಾ ಚೆನ್ನಾಗಿ ಮಾತಾಡಿದಿರಾ, ನಿಮ್ಮ ಎಲ್ಲ ಅನುಭವನ ಹಂಚ್ಕೊಂಡಿದ್ದೀರಾ, ಜನಗಳಿಗೆ ಕೂಡ ನಿಮ್ಮ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀರಾ. ನಿಮ್ಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ ಸರ್.
ಧನ್ಯವಾದ ಮೇಡಮ್.
ದೇಹಕ್ಕೆ ವಯಸ್ಸಾದ್ರೂ ಕೂಡ ಈ ಯಕ್ಷಗಾನ ಅಂದ್ಕೂಡ್ಲೇನೆ ಇನ್ನು ಕೂಡ ಚಿರ ಯುವಕನಂತೆ ಪುಟಿಯುವಂತ ಮನಸ್ಸಿರುವಂತವರು ನಮ್ಮ ಲಕ್ಷ್ಮಣ ಗೌಡ ಅವರು. ಇವರಿಗೆ ಕೇವಲ ಜಿಲ್ಲಾ ರಾಜ್ಯೋತ್ಸವ ಅಲ್ಲ, ಇನ್ನು ಮುಂದಕ್ಕೆ ಇವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಸಿಗ್ಲಿ ಅಂತ ಹಾರೈಸ್ತಾ ಕ್ಯಾಮರಾ ಪರ್ಸನ್ ಪಂಚೇಶ್ charmadi ಜೊತೆ ಶ್ರೇಯಸ್ ಶೆಟ್ಟಿ, ಸುದ್ದಿ ನ್ಯೂಸ್, ಬೆಳಾಲು.